ಈ ನಮ್ಮ ಮಂಜಣ್ಣವರು ಕೆಲವೊಂದು ಐಟಮ್ಗಳು ರೆಡಿ ಮಾಡ್ಕೊಂಡಿದ್ರು. ಪಾಪ ಹಂಗೆ ನೆಗ್ಲೆಕ್ಟ್ ಮಾಡಬೇಡ, ದಾಳಿಂಬೆ ನೀನು ಕೈ ಹಿಡಿತದೆ ಅಂದ್ಬಿಟ್ಟು ಆ ಐಟಮ್ ಕೊಟ್ಟರು. ಆ ಐಟಮ್ಗಳು ನಾವೇನು ಕಾಸು ಕೊಟ್ಟು ತಗೊಂಡಿಲ್ಲ ಇವ್ರ ಹತ್ರ, ಬಟ್ ಇವತ್ತು ಕಾಸು ಕೊಟ್ಟು ತಗೊಂಬೇಕು ಅಂತ ನಮ್ಗೆ ಅನಿಸ್ತದೆ. ಇವತ್ತು ಅದನ್ನು ತಗೊಂಬಂದು ಡ್ರಂಚ್ ಮಾಡಿದ್ವಿ, ಡ್ರಿಪ್ಪಲ್ಲಿ ಕೊಟ್ವಿ. ವರ್ಷ ಎರಡು ತಿಂಗಳು ಜೀರೋ ಮೇಂಟೆನೆನ್ಸ್. ಇದುವರೆಗೂ ನಾವು ಒಂದೇ ಒಂದು ಸ್ಪ್ರೇ ಹೊಡೆದಿಲ್ಲ. ಇವ್ರು ಕೊಟ್ಟಿರೋದು ಮಾತ್ರ ಒಂದೇ ಒಂದು ಸ್ಪ್ರೇ ತಗೊಂಡಿದ್ದೀವಿ ಡೆವಲಪ್ಮೆಂಟಿಗೆ. ಅಷ್ಟು ಬಿಟ್ಟರೆ ಇನ್ನೇನು ಮಾಡಲಿಲ್ಲ. ಮಾಡ್ಕೊಂಬೋದು, ಅತಿ ಕಡಿಮೆ ಖರ್ಚಲ್ಲಿ ಮೇಂಟೈನ್ ಮಾಡ್ಬೋದು. ಇವ್ರು ಅತಿ ಕಡಿಮೆ ಖರ್ಚಲ್ಲಿ ಜರ್ಬರ ಮೇಂಟೈನ್ ಮಾಡ್ತಾ ಇರೋದು, ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಕಡಿಮೆ ಖರ್ಚಲ್ಲಿ ಮೇಂಟೈನ್ ಮಾಡ್ತಾ ಇರೋದು. ರೇಟ್ ಇರಲಿ ಇಲ್ದಿರೇ ಇರಲಿ ಅವ್ರಿಗೆ ಹೊರೆನೇ ಆಗ್ತಾಯಿಲ್ಲ.
ಈಗ ವಾಟರ್ ಸಾಲ್ಯುಬಲ್ ಮಾಡ್ತೀವಲ್ಲ, ವಾಟರ್ ವಾಟರ್ ಸಾಲ್ಯುಬಲ್ ಮಾಡ್ತಾ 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 ನಮ್ಮ ಭೂಮಿ ಒಳಗಡೆ ಬೆಳೆಗಳು ಮತ್ತೆ ಬೆಳೆಯೋಕ್ಕಾಗಲ್ಲ. ಒಂದು ನಾಲ್ಕೈದು ವರ್ಷ ಮಾಡ್ತಾ ಇದ್ದಂಗೆ ಭೂಮಿಯ ಏನು ಗುಣಮಟ್ಟ ಕಳ್ಕೊಂಬಿಡ್ತದೆ. ಆ ಗುಣಮಟ್ಟನ ಹಂಗೆ ಉಳ್ಸ್ಕೊಂಡು ಹೋಗ್ಬೇಕು ಅಂದರೆ ನಾವು ಆರ್ಗ್ಯಾನಿಕ್ ಮಾಡಬೇಕು. ಇವರು ಅದನ್ನು ಯೂಸ್ ಮಾಡಿ ಏನು ಬ್ಯಾಕ್ ಟು ಬ್ಯಾಕ್ ನಾಲ್ಕನೇ ವರ್ಷದ ಕ್ಯಾಪ್ಸಿಕಮ್ ಮಾಡಿದ್ದಾರೆ. ಈ ಗಿಡಕ್ಕೆ ನಾವು ಬರೀ ಒಂದು ತಿಂಗಳು ಗಿಡ ಇದು. ಈ ಗಿಡಕ್ಕೆ ನಾವು ಕೊಟ್ಟಿರೋ ಆರ್ಗ್ಯಾನಿಕ್ ಡಬ್ಲ್ಯೂ ಒ ಡಿ ಸಿಯಿಂದ ಮಾಡಿರೋಂಥ ಟಾನಿಕ್ಕು. ಆ ಟಾನಿಕ್ನ ಇವರು ಸ್ಪ್ರೇ ಕೊಟ್ಟರು ಮತ್ತು ವಾಟರ್ ಸಾಲ್ಯುಬಲ್ಲು ಮಾಡಿದ್ರು. ಎರಡೂ ಮಾಡಿರೋದ್ರಿಂದ ಈ ಗಿಡ ಇವತ್ತು ಬರೀ ಒಂದು ತಿಂಗಳಲ್ಲೇ ಇಷ್ಟುದ್ದ ಇಷ್ಟು ದಪ್ಪ ಇದೆ. ಪ್ರತಿ ಗಿಡನೂ ಹಾಗೇ ಇದೆ ನೋಡಿ.
ಸರ್ ಏನು ಸರ್ ಇದು?
ಇದು ಇದರೊಳಗಡೆ ಬಂದ್ಬಿಟ್ಟು ಕೋಳಿ ಗೊಬ್ಬರ, ಬೆಲ್ಪತ್ರೆಕಾಯ್ದು ಪೌಡ್ರು, ಅದು ಸುಟ್ಬಿಟ್ಟು ಪೌಡ್ರು ಮಾಡಿರ್ತೀವಿ ಬೂದಿ, ಮತ್ತು ಹಸುಗಳ್ದು ಗೊಬ್ಬರ, ಗಂಧಲ.
ಹ್ಞೂ
ಇದ್ರೊಳಗಡೆ ನಮಗೆ ಇನ್ನೂ ಏನು ನನಗೆ ವೇಸ್ಟೇಜ್ ಏನೇನು ಸಿಗುತ್ತೆ, ಹಣ್ಣು ಹಣ್ಣುಗಳು ಸಿಕ್ಕಿದ್ರು ಕೂಡ ಪಪ್ಪಾಯಿ ಅದು ಇದು ಸಿಕ್ಕಿದ್ರು ಇದಕ್ಕೆ ಹಾಕ್ಬಿಡ್ತೀನಿ ನಾನು.
ಹ್ಞೂ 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 ಹ್ಞೂ
ಏನೇನೆಲ್ಲ ಸಿಗುತ್ತೋ ಅದೆಲ್ಲ ಹಾಕ್ತೀನಿ. ಇಂಥ ಇಂಥ ಇದು ಹಾಕ್ಬೇಕು ಇದು ಹಾಕ್ಬಾರ್ದು ಅಂತ ಏನಿಲ್ಲ, ಇದಕ್ಕೆ ಎಲ್ಲ ಹಾಕ್ತೀನಿ. ಡಬ್ಲ್ಯೂ ಒ ಡಿ ಸಿನ ಎರಡು ಲೀಟ್ರು ಅದ್ರಾಗಿಂದ ತೆಗೆದಿರ್ತೀನಲ್ಲ ಡ್ರಮ್ಮಲ್ಲಿ ಔಷಧಿ ಹೊಡಿಬೇಕಿದ್ರೆ ಮಾ ಇದು ಸ್ಪ್ರೇ ಮಾಡಬೇಕಿದ್ರೆ ಉಳ್ಸ್ಕೊಂಡಿರ್ತೀನಲ್ಲ, ಹದಿನೈದು ಸಾವಿರ ತಿಂಗಳು ಹೋಗಿರೋಂಥ ಡಬ್ಲ್ಯೂ ಒ ಡಿ ಸಿನ ಎರಡು ಲೀಟ್ರು ಇದಕ್ಕೆ ಒಯ್ತೀನಿ.
ಹ್ಞೂ
ಉಯ್ದುಬಿಟ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಇದ್ರದ್ದು ಬರೀ ತುರ್ಕೊಂಡು ಕೊಡ್ತೀನಿ ಅಷ್ಟೇ, ಈ ಥರ ಹಾಂ ತುರ್ಕೊಂಡು ಕೊಡ್ತೀನಿ.
ಹ್ಞೂ ಹ್ಞೂ
ಅದಾದಮೇಲೆ ನೆಕ್ಸ್ಟ್ ಇದ್ರೊಳಗಡೆ ನಾನು ಈ ಇದೇ ಇದನ್ನು ವಾಟರ್ ಸಾಲ್ಯುಬಲ್ ಆಗಿ ವಾಟರ್ ಸಾಲ್ಯುಬಲ್ಗೆ ವಾರಕ್ಕೆ ಎರಡು ಸಲ ವಾಟರ್ ಸಾಲ್ಯುಬಲ್ ಆಗಿ ಚೆನ್ನಾಗಿ ಸೋಸ್ಕೊತೀನಿ.
ಹ್ಞೂ
ಯಾಕಂದರೆ ಇದ್ರಲ್ಲಿ ಗೊಬ್ಬರ ಪೊಬ್ಬರ ಎಲ್ಲ ಇರೋದ್ರಿಂದ ಕಣ್ಣು ಕಟ್ಕೊಂಬಿಡ್ತವೆ ಅಂತ ಹೇಳ್ಬಿಟ್ಟು ಒಂದು ಮೂರು ನಾಲ್ಕು ಸಲ ಸೋಸ್ಕೊತೀನಿ. ಅದು ಸೋಸೋದು ಒಂದು ಸ್ವಲ್ಪ ಕೆಲಸ ಗಾಜಿ, ಯಾಕೆ ಕಣ್ಣು ಕಟ್ಕೊಂತವೆ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತೀವಿ, ಪದೇ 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 ಫುಲ್ ಫಿಲ್ಟ್ರ್ ಮಾಡ್ತೀವಿ ಅದನ್ನು.
ಹ್ಞೂ
ಅದನ್ನು ಫಿಲ್ಟ್ರ್ ಮಾಡ್ಕೊಂಡು ಸೋಸಿದ್ದನ್ನು ವಾಟರ್ ಸಾಲ್ಯುಬಲಾಗಿ ಕೊಡ್ತಾಯಿದ್ದೀವಿ ನಾವು.
ಓಕೆ, ಎಷ್ಟು ದಿನಕ್ಕೆ ಒಂದು ಸರಿ ಕೊಡ್ತೀರಾ?
ಈ ಮೂರು ದಿವ್ಸಕ್ಕೊಂದ್ಸಲ ಕೊಡ್ತೀವಿ, ವಾರಕ್ಕೆ ಎರಡು ಸಲ ಕೊಡ್ತೀವಿ.
ಓಕೆ.
ವಾರಕ್ಕೆ ಎರಡು ಸಲ ಇದು ಪ್ರಿಪೇರ್ ಮಾಡ್ತಾ ಇರ್ಬೇಕು. ಇದು ಇದು ಪ್ರಿಪೇರ್ ಮಾಡ್ಕೊತಾ ಇರಬೇಕು.
ಹಾಂ ಹಾಂ
ಇದು ಪ್ರಿಪೇರ್ ಮಾಡ್ಕೊಂಡಿಲ್ಲ, ಇದನ್ನು ನಾವು ಯೂಸ್ ಮಾಡಿಲ್ಲ ಅಂದರೆ ನಿಮಗೆ ಫುಲ್ ಫ್ಲವರ್ಸ್ ಅಷ್ಟೊಂದು ಚೆನ್ನಾಗೇನು ಬಂದ್ಬಿಡಲ್ಲ.
ಇದೇನು ನೀರು ಜೊತೆ ಮಿಕ್ಸ್ ಮಾಡಿ ಕೊಡ್ತೀರಾ ಅಥವಾ?
ನೆಗ್ಲೆಕ್ಟ್ ನೀರು ಜೊತೆ ಇದನ್ನು ಮಿಕ್ಸ್ ಮಾಡಲ್ಲ, ಯಾಕಂದರೆ ಫ್ಲವರ್ದು ಮೇಲೆ ಎಲ್ಲ ಬಿದ್ದುಬಿಟ್ರೆ ಇದು ಬರಲ್ಲ. ಅದಕ್ಕೆ ಸಪ್ರೇಟಾಗಿ ಇದು ಮಾಡ್ಕೊಂಡಿದ್ದೀನಿ ನೋಡಿ. ಇದು ಫಂಗಿಸೈಡ್ಗಿದು.
ಹ್ಞೂ, ಏನು ಸರ್ ಅದು?
ಇದು ಬಂದ್ಬಿಟ್ಟು ಇದ್ರೊಳಗಡೆ ಮಜ್ಜಿಗೆ ಮಜ್ಜಿಗೆ ಹುಳಿ ಮಜ್ಜಿಗೆ, ಸಿಕ್ಕಾಪಟ್ಟೆ ಹುಳಿ ಬಿಡ್ರಿ. ನೀವು ಸ್ಮೆಲ್ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ, ಅಷ್ಟು ಸ್ಮೆಲ್ಲು. ಈ ಹುಳಿ ಮಜ್ಜಿಗೆನ ನಾನು ಇದಕ್ಕೆ ಏನು ಫಂಗಿಸೈಡಾಗಿ ಯೂಸ್ ಮಾಡ್ತೀನಿ ಆಯಿತಾ, ಸ್ಪ್ರೇಗೆ. ಇದು ಮಜ್ಜಿಗೆನ ಹುಳಿ ಮಜ್ಜಿಗೆನ ಫಂಗಿಸೈಡಾಗಿ ಯೂಸ್ ಮಾಡ್ತೀನಿ. ಅದಾದಮೇಲೆ ಇದು ಡಬ್ಲ್ಯೂ ಒ ಡಿ ಸಿ, ಇದು ಬೆಲ್ಲದ್ದು, ಅದೇ ಎರಡು ಕೆ ಜಿ ಬೆಲ್ಲ ಹಾಕಿ ಡ್ರಮ್ಮಲ್ಲಿ ಹಾಕಿ ಇಟ್ಟಿರ್ತೀನಲ್ಲ ಅದಿದು. ಇದನ್ನು ಇದನ್ನ ಎರಡನ್ನೂ ಸ್ಪ್ರೇಯಾಗಿ ಯೂಸ್ ಮಾಡ್ತೀನಿ. ಎರಡು ಜೊತೆ ಏನು ಮಾಡಲ್ಲ, ಸಪ್ರೇಟ್ ಸಪ್ರೇಟಾಗಿ ಸ್ಪ್ರೇ ಕೊಡ್ತೀವಿ. ಯಾಕೆ ಒಂದ್ಸಲ ಪಂಗಿ ಇದು ಒಂದ್ಸಲ ಇದನ್ನು ಕೊಡ್ತೀವಿ, ಒಂದ್ಸಲ ಅದನ್ನು ಕೊಡ್ತೀವಿ.
ಓಕೆ,
ಅದು ಕೂಡ ವಾರಕ್ಕೆ ಎರಡು ಸಲ ಹೋಗ್ತೀವಿ, ಎರಡು ವಾರಕ್ಕೆ ಎರಡು ಸಲ ಕಂಪಲ್ಸರಿ ಹೋಗ್ತೀವಿ.
ಒನ್ ಒಂದು ಡ್ರಮ್ಗೆ ಒಂದು ಲೀಟ್ರ್ ಹಾಕ್ತೀರಾ?
ಒಂದು ಒಂದು ಡ್ರಮ್ಮಿಗೆ ಇದು ಎರಡು ಲೀಟ್ರ್ ಹಾಕ್ತೀವಿ, ಇದು ಎರಡು ಲೀಟ್ರ್ ಹಾಕ್ತೀವಿ, ಅದು ಎರಡು ಲೀಟ್ರ್ ಹಾಕ್ತೀವಿ. ಅಂದರೆ
ನಾನ್ನೂರು ಲೀಟ್ರಿಗೆ ಎರಡು ಲೀಟ್ರು,
ಇಲ್ಲ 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 ಒಂದು ಡ್ರಮ್ಮಿಗೆ ಎರಡು ಲೀಟ್ರ್ ಹಾಕ್ತೀವಿ, ಇನ್ನೂರು ಲೀಟ್ರಿಗೆ ಎರಡು ಲೀಟ್ರ್ ಹಾಕ್ತೀವಿ.
ಇನ್ನೂರು ಲೀಟ್ರಿಗೆ ಎರಡು ಲೀಟ್ರ್.
ಹಾಂ, ಅಂದರೆ ಇದನ್ನೊಂದು ಕಡೆ ಇದನ್ನೊಂದು ಟೈಮ್ ಕೊಡ್ತೀವಿ, ಅದನ್ನೊಂದು ಟೈಮ್ ಕೊಡ್ತೀವಿ.
ಹ್ಞೂ
ನಿಮಗೆ ತೋರ್ಸಕ್ಕೆ ಅಂದ್ಬಿಟ್ಟು ಒಂದೊಂದು ಲೀಟ್ರಲ್ಲಿ ಎತ್ಕೊಂಬಂದಿದ್ದೀನಿ. ಬಟ್ ಯಾವಾಗ ಎರಡು ಲೀಟ್ರು ಒಂದು ಡ್ರಮ್ಮಿಗೆ ಕೊಡ್ತೀವಿ.
ಹ್ಞೂ ಹ್ಞೂ
ಅದೇ ಡ್ರಮ್ಮಲ್ಲಿ ಒಂದು ಅಂದರೆ ಇದು ನಾನು ಇವಾಗ ನಾನು ಸ್ಪ್ರೇ ಕೊಟ್ಟಿದ್ದಾದಮೇಲೆ ತಿರ್ಗಿ ವಾಪಸ್ ಹೋಗ್ಬೇಕಿದ್ರೆ ನೀರು ತುಂಬಿಟ್ಟು ಎರಡು ಲೀಟ್ರ್ ಹಾಕ್ಬಿಟ್ಟು ಹೊರಟೋಗ್ತೀನಿ. ಎರಡು ಕೆ ಜಿ ಬೆಲ್ಲ ಮತ್ತು ಎರಡು ಎರಡು ಲೀಟ್ರು ಇದು ಹಾಕ್ಬಿಟ್ಟು ಹೊರಟೋಗ್ತೀನಿ. ಮತ್ತು ನೆಕ್ಸ್ಟು ನಾನು ಸ್ಪ್ರೇ ಬಂದಾಗ ಮೂರು ದಿವ್ಸಕ್ಕೆ ಒಂದು ಸಲ ಬರ್ತೀನಲ್ಲ, ಮೂರು ದಿವಸನೇ ಅಷ್ಟೇ ಇದಕ್ಕೆ. ಮೂರು ದಿವಸ ಬಿಟ್ಕೊಂಬಂದಾಗ ಇದು ನೆಕ್ಸ್ಟ್ ಅದೇ ಥರನೇ ರೆಡಿ ಆಗಿರ್ತದೆ. ನಾನು ಅದನ್ನು ಯೂಸ್ ಮಾಡ್ತೀನಿ. ಆಮೇಲೆ ಮನೆಯಲ್ಲಿ ನಾನು ಈ ಥರ ಚಿಕ್ಕ ಡ್ರಮ್ಮಲ್ಲಿ ಕಂಟಿನ್ಯೂಸ್ ಆಗ ಈ ಥರ ಒಂದೊಂದು ಲೀಟ್ರ್ ತೊಗೊಂಬಂದಿದ್ದೀನಲ್ಲ ಈಗ ನಾನು ಹದಿನೈದು ದಿವಸದ್ದು ಇಪ್ಪತ್ತು ದಿವಸದ ತಿಂಗಳದು ಎರಡೆರಡು ಕೆ ಜಿ ಬೆಲ್ಲ ಹಾಕಿ ಪರ್ಮನೆಂಟಾಗಿ ಮಡಗಿರ್ತೀನಿ ನಾನು.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ಹುಡುಗರಿಗೆಲ್ಲನೂ ಕೊಟ್ಟಿದ್ದೀನಿ. ಇವರು ಈ ಕ್ಯಾಪ್ಸಿಕಮ್ ಮಾಡಿದ್ದಾರೆ. ಕ್ಯಾಪ್ಸಿಕಮ್ ಮಾಡಿ ನಾಲ್ಕನೇ ವರ್ಷದ ಬೆಳೆ ಕ್ಯಾಪ್ಸಿಕಮ್ಮು ಈ ಹಿಂದೆಯೇ ಮಾಡಿದ್ದಾರೆ. ಬನ್ನಿ ಗಿಡ ನೋಡಿ, ಒಂದು ಗಿಡ ಏನು ಹೆಲ್ತಾಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮ ಹುಡುಗನಿಗೆ, ಇನ್ನೊಬ್ಬ ಹುಡುಗನಿಗೆ ಇದು ಪಪ್ಪಾಯಿಗೂ ದಾಳಿಂಬೆ ಕೊಟ್ಟಿದ್ದೀನಿ, ಅದು ಕೂಡ ತುಂಬ ಹೆಲ್ದಾಗೈತೆ.
ಯಾವುದು ಇದನ್ನು ತಯಾರು ಮಾಡ್ಕೊಂಡಿದ್ದೀರಾ?
ಈ ಡಬ್ಲ್ಯೂ ಒ ಡಿ ಸಿ ಮತ್ತು ಇದು ಎರಡನ್ನೂ ಕೊಡ್ತೀನಿ, ಎರಡೂ ಕೊಡ್ತೀನಿ.
ಎರಡನ್ನೂ? ಓಕೆ
ಆಮೇಲೆ ಈ ನಮ್ಮ ಹುಡುಗ ಒಬ್ಬ ಈ ಈ ನೀರನ್ನ ಇದನ್ನು ಟಾನಿಕ್ ಮಾಡಿ ಇಲ್ಲಿದ್ದಾನೆ ಐದೇ ಕೆ ಜಿ ಎರಡು ಕಿತ ಎರಡು ಎರಡು ಕಿತ ತಗೊಂಡೋಗಿ ವಾಟರ್ ಸೊಲ್ಯೂಬಲ್ ಆಗಿ ಕೊಟ್ಟವನೆ. ಆ ಪಪ್ಪಾಯಿ ಗಿಡ ಒಂದೊಂದು ಗಿಡ ಬಂದು ಇಷ್ಟು ಟಪ ಆಗಿದೆ.
ಸರ್, ಈಗ ವಾಟರ್ ಸಾಲ್ಯುಬಲಲ್ಲಿ ಎನ್ ಪಿ ಕೆ ಇದೆಲ್ಲ ಕೊಡಬೇಕಾಗುತ್ತೆ.
ಯಾ ಕಂಪಲ್ಸರಿ ಕೊಡಬೇಕು.
ಇದು ಎಲ್ಲ ಇದರಲ್ಲಿ?
ಎಲ್ಲ ಐತಿ ಇದರಲ್ಲಿ. N P K M P ಗಿಂತಲೂ ಇನ್ನೂ ಬೇರೆ ಬೇರೆ ಎಲ್ಲ ಇದೆ. ನಿಮಗೆ ಏನು ಕೋಳಿ ಗೊಬ್ಬರ ಇದೆ ಹೇಳ್ದಲ್ಲ ನಾನು, ಫಿಲ್ಟ್ರ್ ಗೊಬ್ಬರ ಇದೆಯಲ್ಲ, ಫಿಲ್ಟ್ರಲ್ಲಿ ಹೆಚ್ಚು ಕಮ್ಮಿ ಕ್ಯಾಲ್ಸಿಯಮು ಐರನ್ ಎಲ್ಲ ಇದೆ. ಆದರೆ ಡಬ್ಲ್ಯೂ ಒ ಡಿ ಸಿ ಹಾಕಿ ಅದನ್ನು ಆ ಮಿನರಲ್ಸ್ನ ಅದು ಹಾಕಿ ಇದು ಮಾಡೋ ಥರ ಮಾಡ್ಕೊಂಬೇಕು ನಾವು, ಅದನ್ನು ಕನ್ವರ್ಟ್ ಮಾಡ್ಕೊಬೇಕಲ್ಲ, ಅದೊಂದು ಕೆಲಸ ಪ್ರೋಸೆಸ್ ಹಿಡಿತದೆ.
ಹ್ಞೂ ಹ್ಞೂ
ಅದಕ್ಕೆ ಒಂದು ವಾರಗಟ್ಟಲೆ ಬಿಡ್ಬೇಕು ಇದನ್ನು. ಅದು ಮತ್ತು ಎರಡು ಕೆ ಜಿ ಬೆಲ್ಲನೂ ಹಾಕ್ಬೇಕು ಅದಕ್ಕೆ. ಇದೆಲ್ಲ ಹಾಕಿ ನಾವು ಬಿಟ್ಬಿಟ್ಟು ಮತ್ತೆ ಯೂಸ್ ಮಾಡಿದಾಗ ಮಾತ್ರ ಅದು ಕೆಲಸ ಮಾಡೋದು. ಇವೆಲ್ಲ ಮೆಟೀರಿಯಲ್ನ ಅವತ್ತಾಕ ಅವತ್ತೇ ಯೂಸ್ ಮಾಡಿದ್ರೆ ಯಾವುದೂ ಕೆಲಸ ಮಾಡಲ್ಲ. ವಾರಗಟ್ಟಲೆ ಬಿಡಬೇಕು, ವಾರ ಹದಿನೈದು ದಿವಸ ತಿಂಗ್ಳುಗಟ್ಟಲೆ ಇದ್ರೊಳಗಡೆ ಅದು ಪ್ರೋಸೆಸ್ ಆಗಿ ಬಿಟ್ಬಿಟ್ಟು ಅದಾದಮೇಲೆ ನಾವು ಹಾಕಿದ್ರೆ ಅದು ಚೆನ್ನಾಗಿ ಕೆಲಸ ಮಾಡ್ತದೆ. ಒಂದು ಎರಡು ಲೀಟ್ರದ್ದು ಒಂದು ಡಬ್ಬ ಹಾಕ್ಬಿಟ್ಟು ಸ್ಪ್ರೇ ಇನ್ನೂರು ಲೀಟ್ರ್ ಸ್ಪ್ರೇ ಕೊಡ್ಬೋದು. ಒಟ್ಟು ಎರಡು ಕೆ ಜಿ ಬೆಲ್ಲ ಹಾಕ್ಬೇಕು, ಅದಕ್ಕೆ ಫಂಗಿಸೈಡ್ಗೂ ಹಾಕ್ಬೇಕು. ಇದು ಡಬ್ಲ್ಯೂ ಡಿ ಸಿನೂ ಅದೇ, ಇದು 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 ವೈರಲ್ಗೆ, ವೈರಸ್ ಇದು ಇದು ವೈರಸ್ಸು ಅದು ಇದು ಬರ್ತದೆ ಅಂತ ಹೇಳ್ಬಿಟ್ಟು ಇದನ್ನು ಯೂಸ್ ಮಾಡೋದು ನಾವು.
ಹ್ಞೂ ಹ್ಞೂ
ಫುಲ್ ಹುಳಿ ಇದನ್ನು ಯೂಸ್ ಮಾಡಬೇಕು.
ಇದರಲ್ಲಿ ಸ್ಪ್ರೇ ಅದು ಎರಡು
ಎರಡೂ ಸ್ಪ್ರೇನೇ. ಒಂದು ಟೈಮ್ ಇದು ಹೇಳಿದ್ನಲ್ಲ, ಮೂರು ದಿವ್ಸಕ್ಕೊಂದ್ಸಲಿ ಇದು ಹೋಗ್ತೀನಿ, ಮೂರು ದಿವ್ಸಕ್ಕೊಂದ್ಸಲಿ ಅದು ಹೋಗ್ತೀನಿ. ಕೆಮಿಕಲ್ಗಳು ಯಾವೂ ತಾಣಲ್ಲ.
ಡ್ರಿಪ್ ಮುಖಾಂತರ ಕೊಡ್ಬೋದಾ ಸರ್?
ಇದು ಹೌದು, ಡ್ರಿಪ್ ಮುಖಾಂತರ ಕೊಡ್ಬೋದು. ಬಟ್ ನಾನು ಇದರಲ್ಲೇ ವಾಟರ್ ಸಲ್ಯೂಬಲ್ ಆಗೇನೆ ಇದಕ್ಕೆ ಇದು ಮಾಡಿ ಇಡ್ತೀನಲ್ಲ, ಫಿಲ್ಟ್ರು ತುಂಬಾ ಹಾಕಿರ್ತೀನಲ್ಲ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಪಪ್ಪಾಯ ಸಿಕ್ಕಿದ್ರು, ದಾಳಿಂಬೆ ಸಿಕ್ಕಿದ್ರು, ವೇಸ್ಟ್ ಏನೇನು ಸಿಗುತ್ತೆ ಹಣ್ಣು ಅದೆಲ್ಲ ಕೊಲ್ತಿರೋ ಹಣ್ಣೆಲ್ಲ ಹಾಕ್ಬಿಟ್ಟಿರ್ತೀನಿ ಇದಕ್ಕೆ.
ಹ್ಞೂ
ಹಂಗಾಗಿ ನಮಗೇನು ಅದು ಸಪ್ರೇಟಾಗಿ ಏನು ಕೊಡೋಲ್ಲ ನಾನು, ವಾಟರ್ ಸಲ್ಯೂಬಲ್ ಆಗಿ ಕೊಡ್ತೀನಿ. ಫ್ಲವರ್ಗೆ ಮೇಲೆ ಕೊಟ್ಟರೆ ಊದ್ ಮೇಲೆ ಕುತ್ಕೊಂಡ್ಬಿಡುತ್ತಲ್ಲ, ಆವಾಗ ಗಲೀಜು ಕಾಣ್ತದೆ ಅಂತ ಹೇಳ್ಬಿಟ್ಟು ಅದು ಚೆನ್ನಾಗಿರಲ್ಲ ಫ್ಲವರು ಎಂದು ವಾಟರ್ ಸಲ್ಯೂಬಲಾಗೆ ಕೊಡೋದು.
ಹಾಂ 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 ಕಾಣುತ್ತಾ?
ಸ್ಪ್ರೇಗೆ ಮಾತ್ರ ಇದು ಹಾಕಂತೀನಿ.
ಅವಾಗೇನು ಹೂವು ಏನು ಗಲೀಜಾಗಲ್ಲ,
ಇಲ್ಲ, ಇದು ಇದು ಎರಡು ಲೀಟ್ರ್ ಹಾಕೊಂಡ್ರೆ ಗಲೀಜಾಗಲ್ಲ, ಗಲೀಜಾಗಲ್ಲ ಗಲೀಜಾಗಲ್ಲ.
ಈಗ ಗಲೀಜೇನಾಗಲ್ಲ.
ಎರಡು ಲೀಟ್ರು ಮತ್ತು ಬೆಲ್ಲ ಹಾಕೊಂಡು ಸ್ಪ್ರೇಗೆ ಹಾಕೊಂತೀವಲ್ಲ ಪೌಡ್ರುಗಳು, ಎಷ್ಟು ಥರ ಪೌಡ್ರ್ ಹಾಕೊಂತೀವಿ ಇವಾಗ ಬೇರೆ ಬೇರೆ ಥರ, ಇದಕ್ಕೇನು ಹಾಕೊಳೋದಲ್ಲ.
ಹ್ಞೂ ಸರ್, ಇನ್ನು ಭೂಮಿಯಲ್ಲಿ ಮಾಶ್ ಮಾಯಿಶ್ಚರ್ ಕಂಟೆಂಟು ಜಾಸ್ತಿ ಆಗಿದೆಯಾ ಇದೆಲ್ಲ ಕೊಟ್ಮೇಲೆ?
ಓ ಮಾಯ್ಶ್ಚರ್ ಕಂಟೆಂಟು ಅಲ್ಲ, ಇದಕ್ಕೆ ಮಾಯ್ಶ್ಚರು ಎಷ್ಟು ಎಷ್ಟು ಇರಬೇಕೋ ಅಷ್ಟು ಮಾತ್ರ ಅದೇ. ವಾಟರ್ ಸಾಲ್ಯುಬಲ್ಲು ಅಷ್ಟೇ, ಮೂರು ದಿವ್ಸಕ್ಕೆ ಒಂದ್ಸಲ ನಾವು ದಿವಸ ಏನು ಇದು ಮಾಡೋಲ್ಲ. ಒಂದು ನಾನು ಇವತ್ತು ನೀರು ನೀರು ಬಿಟ್ಟರೆ, ಖಾಲಿ ನೀರು ಬಿಟ್ಟರೆ ನಾಳೆ ಇವು ಬಿಡ್ತೀನಿ, ಈ ಆರ್ಗ್ಯಾನಿಕ್ ಬಿಡ್ತೀನಿ ನಾನು. ಇವತ್ತು ನೀರು ಬಿಟ್ಟಿದ್ದೇನೆ, ಇವತ್ತು ನಾನು ಇದು ಬಿಡಲ್ಲ, ವಾಟರ್ ಸಾಲ್ಬಲ್ ಮಾಡಲ್ಲ.
ಓಕೆ.
ಇವತ್ತು ನನಗೆ ವಾಟರ್ ಸಾಲ್ಬಲ್ಲು ನಾನು ಹೋಗ್ಬೇಕು ಅಂದರೆ ಇವತ್ತು ನೀರು ಬಿಟ್ಟಿರ್ತೀನಿ, ಒಂದು ಅರ್ಧ ಗಂಟೆ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಅದು ನೋಡ್ಕೊಂಡು ಮಾಯ್ಶ್ಚರ್ ನೋಡ್ಕೊಂಡು ಬಿಟ್ಟಿರ್ತೀನಿ. ಇಪ್ಪತ್ತು ನಿಮಿಷ ಬಿಟ್ಟಿದ್ದಾದ್ಮೇಲೆ ನೆಕ್ಸ್ಟ್ ಬೆಳಗ್ಗೆಗೆ ಹತ್ತು ನಿಮಿಷಕ್ಕೆ ಲಾಗೌಟು ಇದು ಈ ವಾಟರ್ ಸಾಲ್ಬಲ್ ಬಿಟ್ಬಿಟ್ಟು ಸುಮ್ಮನೆ ಹೋಗ್ತೀನಿ ಅಷ್ಟೇ. ನಾವು ಏನು ವಾಟರ್ ಸಾಲ್ಯುಬಲ್ ಇದೇನು ನಾನು ಮಾಡ್ತೀನಲ್ಲ, ಒಂದು ದಿವಸ ಅಷ್ಟೇ ಖಾಲಿ ಬಿಡೋದು. ಇನ್ನೊಂದು ದಿವಸ ನಾನು ಒಂದು ವಾಟರ್ ಸಾಲ್ಯುಬಲ್ ಇದು ಹೋಗ್ತದೆ, ಒಂದು ವಾಟರ್ ಸಾಲ್ಯುಬಲ್ ಅದು ಹೋಗ್ತದೆ. ವಾಟರ್ ಸಾಲ್ಯುಬಲ್ ನಾನು ಇದನ್ನೇನು ಮಾಡ್ಕೊಂಡು ನಾನೇ ಸ್ವಂತ ಮಾಡ್ಕೊಂಡಿರೋದಲ್ಲ, ಚೆನ್ನಾಗಿ ಸೋಸ್ಬಿಟ್ಟು ಇಟ್ಕೊಂಡು ಕೊಡ್ತಿರ್ತೀನಿ ನಾನು.
ಸ್ಟಾರ್ಟಿಂಗು ಇವೆರಡನ್ನ ತಯಾರಿ ಮಾಡಬೇಕಂದ್ರೆ ಏನಾದರೂ ಕೊಂಡ್ಬೇಕಾಗಿರೋದು ಏನಾದರೂ ಇದೆಯಾ?
ಹ್ಞೂ ಇಲ್ಲ, ಏನು ಮಜ್ಜಿಗೆ ಏನು ಕೊಂಡಂಗಿಲ್ಲ.
ಹ್ಞೂ
ಮಜ್ಜಿಗೆಗೆ ನಾನು ಏನು ಬಳಸಿದ್ದೆ ಅಂದರೆ, ಮಜ್ಜಿಗೆ ಸ್ವಲ್ಪ ಈಸ್ಟ್ ಬಳಸಿದ್ದೆ, ಸ್ವಲ್ಪ ಜಾಸ್ತಿ ಹುಳಿ ಬರಲಿ ಅಂತ ಹೇಳ್ಬಿಟ್ಟು ಈಸ್ಟ್ ಬಳಸಿದ್ದೆ.
ಹ್ಞೂ ಹ್ಞೂ
ಅದು ಕೂಡ ಡಬ್ಲ್ಯೂ ಒ ಡಿ ಸಿ ಥರ ಸ್ವಲ್ಪ ಒನ್ ಟೈಮ್ ಹಾಕೊಂಡ್ರೆ ಸಾಕು, ಏನು ಯಾವಾಗ ಹಾಕೊಳ್ಳೋದು ಏನು ಬೇಕಾಗಲ್ಲ. ಮತ್ತು ಆ ಮಜ್ಜಿಗೆನ ತೆಗೆದ್ಬಿಟ್ಟು ಬೇರೆ ಮಾಡ್ತೀನಿ ಅನ್ನೋವಾಗ ಏನು ಹಾಕಮಕು ಹಾಕಮಕು ಈಸ್ಟ್ ಬಳಸಿದ್ದೆ ಸ್ವಲ್ಪ ನಾನು.
ಅಂದರೆ ಮೊಸರು ಮಾಡಿಕೊಂಡು ಅದನ್ನು ಮಜ್ಜಿಗೆ ಮಾಡಿ.
ಮಜ್ಜಿಗೆ ಮಾಡಿದಾದಮೇಲೆ ಮಜ್ಜಿಗೆನೇ ಹುಳಿ ಮಜ್ಜಿಗೆನೇ ಇರ್ತದೆ ಅದು, ಒಂದು ಎರಡು ಮೂರು ದಿವಸದ್ದೇ ಅಂದರೆ ಹುಳಿ ಮಜ್ಜಿಗೆನೇ ಇರ್ತದೆ.
ಹಾಂ
ಅದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಅಂದರೆ ಅದೇ ನಿಮಗೆ ಸ್ಮೆಲ್ಲು ಸೇಂದಿ ಥರ ಬರ್ತದೆ ಅದ್ರ ಸ್ಮೆಲ್ಲು, ಅಷ್ಟು ಹುಳಿ ಇರ್ತದೆ ಅದು.
ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಈಸ್ಟ್ ಬಳಸಿದ್ದೆ ನಾನು.
ಇದು ಒಂದು ಮೂರ್ನಾಲ್ಕು ದಿನದ ಮಜ್ಜಿಗೆನಾ ಸರ್ ಅದು?
ಹ್ಞೂ, ಮೂರು ನಾಲ್ಕು ದಿವ್ಸದ ಮದುವೆ ಮಜ್ಜಿಗೆ ಇದು. ಅದ್ರ ಜೊತೆಗೆ ಈಸ್ಟ್ ಬೇರೆ ಹಾಕಿದ್ದೀನಲ್ಲ, ಹೆವಿ ಹುಳಿ ಬೇಕಿದ್ರೆ ಡಬ್ಲ್ಯೂ ಒ ಡಿ ಸಿ ತಯಾರು ಮಾಡಬೇಕಿದ್ರೆ ಎರಡು ಲೀಟ್ರ್ ಬೆಲ್ಲದ ಜೊತೆ ಹಾಕಿ ಒಂದು ಡ್ರಮ್ಮಿಗೆ ಇನ್ನೂರು ಲೀಟ್ರ್ ನೀರಿಗೆ ಬಿಟ್ಟುಬಿಟ್ರೆ ಅದು ರೆಡಿ ಆಗಿರ್ತದೆ.
ಅದು ರೆಡಿ ಆಗುತ್ತೆ.
ರೆಡಿ ಆಗಿರ್ತದೆ.
ಅದನ್ನೇ ಬೇಕಂದರೆ ಎರಡು ಲೀಟ್ರ್ ಬಾಟ್ಲು ಹಾಕ್ಕೊಂಡು ನೆಕ್ಸ್ಟ್ ಟೈಮ್ ಇನ್ನೂರು ಲೀಟ್ರಿಗೆ ಹಾಕಿದ್ರೆ ಮತ್ತೆ ತಯಾರಿ.
ಹಾಕಿ ಸ್ಪ್ರೇ ಕೊಟ್ಕೊಬೋದು, ಸ್ಪ್ರೇ ಕೊಟ್ಕೊಬೋದು. ಹಾಂ, ಅಷ್ಟೇ ಅಷ್ಟೇ, ಹೌದೌದು. ಅದು ಯಾವಾಗೂ ನಿಮಗೆ ಮತ್ತೆ ಪದೇ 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 ಕೊಂಡಂಥದ್ದೇನಿಲ್ಲ. ನೋಡಿ, ನಾವೇನೀಗ ವಾಟರ್ ಸಾಲ್ಯುಬಲ್ ಮಾಡ್ತೀವಲ್ಲ, ವಾಟರ್ ವಾಟರ್ ಸಾಲ್ಯುಬಲ್ ಮಾಡ್ತಾ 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 ನಮ್ಮ ಭೂಮಿ ಒಳಗಡೆ ಬೆಳೆಗಳು ಮತ್ತೆ ಬೆಳೆಯೋಕ್ಕಾಗಲ್ಲ. ಒಂದು ನಾಲ್ಕೈದು ವರ್ಷ ಮಾಡ್ತಾ ಇದ್ದಂಗೆ ಭೂಮಿಯ ಏನು ಗುಣಮಟ್ಟ ಕಳ್ಕೊಂಬಿಡ್ತದೆ. ಆ ಗುಣಮಟ್ಟನ ಹಂಗೆ ಉಳ್ಸ್ಕೊಂಡು ಹೋಗ್ಬೇಕು ಅಂದರೆ ನಾವು ಆರ್ಗ್ಯಾನಿಕ್ ಮಾಡಬೇಕು. ಆರ್ಗ್ಯಾನಿಕ್ ಈ ನಾವೇನು ಈಸಿ ಮಾಡಿದ್ರೆ ನಮಗೆ ಭೂಮಿ ಒಳಗಡೆ ಭೂಮಿಯ ಗುಣಮಟ್ಟ ಹಂಗೆ ಉಳ್ಕೊತದೆ. ಅದನ್ನು ಮಾಡೋಕ್ಕೋಸ್ಕರ ನಾವೇನು ಮಾಡಿದ್ವಿ, ಡಬ್ಲ್ಯೂ ಒ ಡಿ ಸಿ ಒಳಗಡೆ ನಾವೇನು ಆರ್ಗ್ಯಾನಿಕ್ ಟಾನಿಕ್ ಮಾಡ್ಕೊಂಡಿದ್ದೀವಿ, ಆ ಟಾನಿಕ್ ಇವ್ರಿಗೂ ಕೂಡ ಕೊಟ್ಟಿದ್ದೀವಿ. ಇವರು ಅದನ್ನು ಯೂಸ್ ಮಾಡಿ ಏನು ಬ್ಯಾಕ್ ಟು ಬ್ಯಾಕ್ ನಾಲ್ಕನೇ ವರ್ಷದ ಕ್ಯಾಪ್ಸಿಕಮ್ ಮಾಡಿದ್ದಾರೆ. ಎಲ್ಲೂ ಕೂಡ ಗಿಡ ಪ್ರಾಬ್ಲಮ್ ಆಗಿಲ್ಲ, ಇದು ಏನು ಕ್ವಾಲಿಟಿ ಕೂಡ ಪ್ರಾಬ್ಲಮ್ ಆಗಿಲ್ಲ, ಗಿಡದ್ದು ಇದನ್ನು ಕ್ವಾಲಿ ಇದಾಗಿಲ್ಲ. ನಾಲ್ಕನೇ ವರ್ಷ ಏನಾದರೂ ಯಾರಾದರೂ ಬೇರೆ ಮಾಡಿ ಬೇರೆ ಕಡೆ ಮಾಡಿದರೆ ಗಿಡ ಸಾಯ್ತವೆ, ಗಿಡ ಉಳ್ಸ್ಕೊಳಕ್ಕೆ ಆಗಲ್ಲ ಅವರು. ಬಟ್ ಆದರೆ ಈ ನಮ್ಮದು ಏನು ಆರ್ಗ್ಯಾನಿಕ್ ಪೆಚ್ ವಾಟರ್ ಸಾಲ್ಯುಬಲ್ ಕೊಟ್ಟಿದ್ದೀವಲ್ಲ ನಾವು, ಈ ಕೊಟ್ಟಿರೋದ್ರಿಂದ ಗಿಡದ ಗಿ ಏನು ಕಾಯಿಯ ಗುಣಮಟ್ಟ ಕಮ್ಮಿ ಆಗಿಲ್ಲ. ಮತ್ತು ನಾವು ಇನ್ನೂ ಇಪ್ಪತ್ತೈದು ವರ್ಷ ಕೂಡ ಭೂಮಿಯನ್ನು ಭೂಮಿನ ಇದೇ ಥರನೇ ಗುಣಮಟ್ಟದಲ್ಲಿ ಇಟ್ಕೊಂಡು ಮತ್ತು ಪಾಲಿಹೌಸಲ್ಲೂ ಕೂಡ ಅತಿ ಹೆಚ್ಚು ವರ್ಷ ಬೆಳೆಗಳನ್ನ ಬೆಳಿಬೋದು.
ಹ್ಞೂ ಹ್ಞೂ ಸರ್, ಇದು ನಾಲ್ಕನೇ ವರ್ಷ ಕ್ಯಾಪ್ಸಿಕಮ್ ಬಿಡ್ತಾ ಇದೆ back to back.
ಹಾಂ, back to back ನಾಲ್ಕನೇ ವರ್ಷ ಕ್ಯಾಪ್ಸಿಕಮ್ ಮಾಡ್ತಾ ಇರೋದು. ಬೇರೆ ಕಡೆ ಎಲ್ಲರೂ ಹಿಂದಿನ ಅದು ಒಂದು ತಿಂಗಳು ಗ್ಯಾಪ್ ಕೊಡ್ದಿರೇ ಮಾಡಿರೋದು, ಖಾಲಿ ಒಂದು ತಿಂಗಳು ಕೂಡ ಗ್ಯಾಪ್ ಕೊಟ್ಟಿಲ್ಲ. ಕಿತ್ತರೆ ಹಿಂದೆನೇ ಒಂದು ವರ್ಷ ಪೂರ್ತಿ ಇದು ಮಾಡಿ ಮೇಂಟೈನ್ ಮಾಡಿ ಅದನ್ನು ಮತ್ತೆ ಹಿಂದೆನೇ ಮಾಡಿರೋದು ಈ ಬೆಳೆ. ಮಾಡಿದ್ರು ಕೂಡ ನಿಮಗೆ ಗುಣಮಟ್ಟದ ಏನು ಕಮ್ಮಿ ಆಗಿದ್ರೆ ಕಾಯಿ ಯಥಾ ಪ್ರಕಾರ. ಹೀಗಾಗಿ ಇದು ಸುಮಾರು ಹತ್ತು ಟನ್ನು ಕಾಯಿ ಕುಯ್ದು ಬಿಟ್ಟೈತೆ. ಇದು ಹತ್ತರಿಂದ ಹದಿನೈದು ಟನ್ ಕಾಯಿ ಕುಯ್ದು ಬಿಟ್ಟೈತೆ ಇದೀಗ.
ಹ್ಞೂ ಎಷ್ಟು ತಿಂಗಳು ಗಿಡ ಸರ್ ಇದು?
ಇದನ್ನು ಇದು ಮೂರುವರೆ ತಿಂಗಳದ ಗಿಡ ಇದು.
ಎಷ್ಟು ಎಕರೆಯಲ್ಲಿದೆ ಸರ್?
ಇದು ಒಂದು ಎಕರೆ
ಒಂದು ಎಕರೆಯಲ್ಲಿ ಆಲ್ರೆಡಿ ಹತ್ತು ಟನ್ನು.
ಹತ್ತು ಹದಿನೈದು ಹದಿನೈದು ಟನ್ನೇ ಹೋಗ್ಬಿಟ್ಟಿದೆ ಆಲ್ರೆಡಿ.
ಹಾಂ ಹಾಂ ಅದು ಇಳುವರಿಯಲ್ಲೂ ಪ್ರಮಾಣನೂ ಏನು ಕಡಿಮೆ ಆಗಿಲ್ಲ.
ಹ್ಞೂ, ಇಪ್ಪ ಏನೂ ಕಮ್ಮಿ ಆಗಿಲ್ಲ, ಇಳುವರಿನೂ ಕಮ್ಮಿ ಆಗಿಲ್ಲ, ಗಿಡಗಳ ಕ್ವಾಲಿಟಿ ಕ್ವಾಂಟಿಟಿ ಏನೇನು ಕಮ್ಮಿ ಆಗಿಲ್ಲ, ಎಲ್ಲ ಕೂಡ ಹಂಗೆ ಮುಂದುವರೆದಿರೋ ಕಾರಣ ಏನಪ್ಪ ಅಂದರೆ ಆರ್ಗ್ಯಾನಿಕ್ ವಾಟರ್ ಸಾಲ್ಯುಬಲ್ಲು.
ಇವರು ಎಷ್ಟು ವರ್ಷದಿಂದ ಬೆಳೆಸ್ತಾರೆ ಸರ್?
ಇವರು ಬ್ಯಾಕ್ ಟು ಬ್ಯಾಕು ಪೆಸ್ಟಿಸೈಡು ಮತ್ತು ವಾಟರ್ ಸಾಲ್ಯುಬಲಲ್ಲೇ ಮಾಡ್ಕೊಂಬಂದಿದ್ದು.
ಹ್ಞೂ
ಈ ವರ್ಷ ನಾಲ್ಕನೇ ವರ್ಷ ಮಾಡುವಾಗ ದಿಗ್ಲು ಬೀಳ್ತಿದ್ರು ಅವರು, ಇದನ್ನು ಮಾಡಿದ್ರೆ ಹೆಂಗಪ್ಪ ಮತ್ತು ಗಿಡ ಏನಾದರೂ ಸಮಸ್ಯೆ ಆಗ್ಬೋದು.
ಹ್ಞೂ
ಅದು ಹಿಂದಿನೇ ಒಂದೇ ಒಂದು ತಿಂಗಳು ಗ್ಯಾಪ್ ಕೊಡಿದ್ರೇ ಮತ್ತೆ ಬೆಳೆ ಇಟ್ಟರು. ಆ ಬಿ ಇಟ್ಟಾಗ ನಾನು ಹೇಳಿದ್ದೆ ಅವ್ರಿಗೆ, ನನ್ನ ಹತ್ರ ಇರೋ ವಾಟರ್ ಸಾಲ್ಯುಬಲ್ ನೀವು ಮಾಡಿದ್ರೆ ಅದೇನೂ ಆಗಲ್ಲ ಅಂತ ಹೇಳ್ಬಿಟ್ಟು. ಅದು ನಾನು ಹೇಳಿದ್ದಂಗೆ ಮಾಡಿದ್ರು, ಅದು ಸಕ್ಸಸ್ ಆಯಿತು.
ಹೋದ ವರ್ಷ ಏನಾದರೂ ಇದು ಇಳುವರಿ ಕಡಿಮೆ ಆಗಿತ್ತಾ?
ಇಲ್ಲ, ಏನು ಕಮ್ಮಿ ಆಗಿಲ್ಲ. ಎರಡು ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಮಾಡೋದ್ರೊಳಗಡೆ ನಾಲ್ಕು ವರ್ಷ ಹಿಂದೆ ಹಿಂದಿನೇ ಮಾಡಿದ್ರಲ್ಲ, ಏನು ಕಮ್ಮಿ ಆಗಿದ್ದಿಲ್ಲ.
ಓಕೆ.
ಬಟ್ ಈ ವರ್ಷ ಮಾಡುವಾಗ ಅದು ಏಟ್ ತಿಂತದನ್ನು ಎಲ್ಲರ ಕಡೆಯೂ ಸಕ್ಸಸ್ಸೇ ಇಲ್ಲ, ಸಕ್ಸಸ್ ಆಗಲ್ಲ.
ಹ್ಞೂ
ಆ ಒಂದು ಸಮಸ್ಯೆನ ಇಲ್ಲಿ ಬಗೆಹರಿಸಿದ್ದೀವಲ್ಲ ನಾವೀಗ.
ಹೌದು, ಜೊತೆಗೆ ಗಿಡ ಕೂಡ ಚೆನ್ನಾಗಿ ಬೆಳವಣಿಗೆ ಆಗಿದೆ.
ಹಾಂ, ಎಲ್ದಾಗಿದೆ, ಗಿಡನೂ ಎಲ್ದಾಗಿದೆ, ಬೇರುಗಳು ಕಡೆ ಎಲ್ದಾಗವೆ. ಯಾಕಂದರೆ ಯಾವುದೇ ಥರದ ಸಮಸ್ಯೆ ಇಲ್ಲ.
ಓಕೆ
ಕಲರ್ ಕ್ಯಾಪ್ಸಿದು ಇಲ್ಲ.
ಓಕೆ ಸರ್, ಈಗ ಯಾರಾದರೂ ಬೇಕು ಅಂದ್ರೆ ಆರ್ಗ್ಯಾನಿಕ್ ಇದು ಎಲ್ಲಿ?
ಹಾಂ, ನಾವು ಆರ್ಗ್ಯಾನಿಕ್ಕು ರೈಟ್ ಏನು ಫಿಕ್ಸ್ ಮಾಡಿಲ್ಲ.
ಹ್ಞೂ
ನಮ್ಮ ಪಕ್ಕದ ತೋಟದವರು ಸ್ನೇಹಿತರು ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಅದೇ ನಾನು ಅವ್ರಿಗೆ ಮಾಡೋಕ್ಕಾಗಲ್ಲ ಅಂತೇಳಿ ಮಾಡಿ ಕೊಟ್ಟಿದ್ದೀನಿ ಅಷ್ಟೇ.
ಹ್ಞೂ
ಬಟ್ ಯಾರಿಗಾದರೂ ಮಾಡಿದ್ರೆ ಅದನ್ನು ಬೇಕಾದ್ರೆ ರೈಟು ಇಂತಿಷ್ಟು ಅಂತ ಫಿಕ್ಸ್ ಮಾಡಿ ಒಂದು ಸ್ಪೆಷ ಬಾಟ್ಲು ಮಾಡಿ, ಏನು ನೇಮೆಲ್ಲ ಏನು ಮಾಡಲ್ಲ, ಬರೀ ಓನ್ಲಿ ಆರ್ಗ್ಯಾನಿಕ್ ಅಷ್ಟೇ.
ಹ್ಞೂ ಹ್ಞೂ
ನಮ್ಗೆ ಹೆಸರೆಲ್ಲ ಏನು ಬೇಕಿಲ್ಲ. ನಮಗೇನು ಈಗ ಗಿಡ ತಗೊಂಡೋಗಿದ್ದು ಚೆನ್ನಾಗಾಗಬೇಕು ಅಷ್ಟೇ. ಅಲ್ಲಿ ಭೂಮಿಯ ಗುಣಮಟ್ಟ ಚೆನ್ನಾಗಿರ್ಬೇಕು.
ಫಲವತ್ತತೆ ಜಾಸ್ತಿ.
ಮತ್ತು ಇನ್ನೂ ಹತ್ತಾರು ವರ್ಷ ಬೆಳೆದ್ರೂ ಭೂಮಿ ಏನಾಗಬಾರ್ದು. ನಮಗೆ ಇದು ಆ ತಗೊಂಡೋಗಿದ್ದು ಕೆಲಸ ಮಾಡಬೇಕು. ಏನು ನಾವು ಕೊಡ್ತೀವಲ್ಲ ಫರ್ಟಿಲೈಸರ್, ಅದು ಕೆಲಸ ಮಾಡ್ಬೇಕು. ಅದು ಮಿನಿಮಮ್ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಟೈಮ್ ಬೇಕು. ಆ ಟೈಮ್ ತೊಗೊಂಡು ಅವ್ರಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡ್ಕೊಂಡು ಕೊಡೋದು.
ನಮ್ಮದು ಒಂದು ವರ್ಷ ಮೂರು ತಿಂಗಳು ಗಿಡ ದಾಳಿಂಬೆ ಗಿಡ. ನಾವು ಇದಕ್ಕೇನು ಜಾಸ್ತಿ ಒತ್ತಾಗೇನು ಕೆಲಸ ಕೊಡಲಿಲ್ಲ, ನಮಗೆ ದಾಳಿಂಬೆ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ತೊಗೊಂಬಂದ್ವಿ, ಜೈನಿಂದ ಸಸಿ ತೊಗೊಂಬಂದು ನೆಟ್ಟಿದ್ವಿ. ನಾವು ಮಧ್ಯೆ ಎಲ್ಲ ಇಂಟರ್ವಲ್ ಕ್ರಾಪೇ ಮಾಡ್ಕೊಂಬಂದ್ವಿ ಇಂಥವರೆಗೂ. ಶಾಮಂತಿಗೆ ಹೂವು, ಕುಂಬಳಿ ಗಿಡ, ಕಲ್ಲಂಗಡಿ, ಸೌತೆಕಾಯಿ ನಾಲ್ಕು ಕ್ರಾಪ್ ಮಾಡಿದ್ದೀವಿ. ವರ್ಷ ಎರಡು ತಿಂಗಳಿಗೆ ನಾಲ್ಕು ಕ್ರಾಪ್ ಮಾಡಿದ್ದೀವಿ. ದಾಳಿಂಬೆಗೆ ನಾವೇನು ಯಾವುದೇ ರೀತಿಯ ಲಾಗೋಡು ಏನು ಕೊಟ್ಟಿರಲಿಲ್ಲ. ಏನೋ ಒಂದು ಉಣಿದ್ವಿ, ಎಲ್ಲ ಜನ ಭಯ ಹಾಕ್ಸ್ತಾಯಿದ್ರು ದಾಳಿಂಬೆ ಮಾಡೋಕ್ಕಾಗಲ್ಲ ಏನು ಕುಣ್ದೆ ಅಂತ. ಹಂಗಾಗಿ ನಾವು ಇದ್ರ ಮೇಲೆ ಗಮನ ಬಿಟ್ಟು ಬರೀ ಚಿಲ್ಲರೆ ಬೆಳೆನೇ ಮಾಡ್ಕೊಂಬತ್ತಾ ಇದ್ವಿ. ಆಮೇಲೆ ಇದಕ್ಕೆ ಸ್ವಲ್ಪ ನಾವು ನಮ್ಮ ಅಣ್ಣನೇ ಆಗ್ಬೇಕು, ಈ ನಮ್ಮ ಮಂಜಣ್ಣವರು ಕೆಲವೊಂದು ಐಟಮ್ಗಳು ರೆಡಿ ಮಾಡ್ಕೊಂಡಿದ್ರು. ಪಾಪ ಹಂಗೆ ನೆಗ್ಲೆಕ್ಟ್ ಮಾಡಬೇಡ, ದಾಳಿಂಬೆ ನೀನು ಕೈ ಹಿಡಿತದೆ ಅಂದ್ಬಿಟ್ಟು ಆ ಐಟಮ್ ಕೊಟ್ಟರು. ಆ ಐಟಮ್ಗಳು ನಾವೇನು ಕಾಸು ಕೊಟ್ಟು ತಗೊಂಡಿಲ್ಲ ಇವ್ರ ಹತ್ರ, ಬಟ್ ಇವತ್ತು ಕಾಸು ಕೊಟ್ಟು ತಗೊಂಬೇಕು ಅಂತ ನಮ್ಗೆ ಅನಿಸ್ತದೆ ಇವತ್ತು. ಅದನ್ನು ತಗೊಂಬಂದು ಡ್ರಂಚ್ ಮಾಡಿದ್ವಿ, ಡ್ರಿಪ್ಪಲ್ಲಿ ಕೊಟ್ವಿ. ವರ್ಷ ಎರಡು ತಿಂಗಳು ಜೀರೋ ಮೇಂಟೆನೆನ್ಸ್. ಇದುವರೆಗೂ ನಾವು ಒಂದೇ ಒಂದು ಸ್ಪ್ರೇ ಹೊಡೆದಿಲ್ಲ. ಇವ್ರು ಕೊಟ್ಟಿರೋದು ಮಾತ್ರ ಒಂದೇ ಒಂದು ಸ್ಪ್ರೇ ತಗೊಂಡಿದ್ದೀವಿ ಡೆವಲಪ್ಮೆಂಟಿಗೆ. ಅಷ್ಟು ಬಿಟ್ಟರೆ ಇನ್ನೇನು ಮಾಡಲಿಲ್ಲ. ಇದೀವಿ ಅದನ್ನೇ ಡ್ರಿಪ್ಪಲ್ಲಿ ಕೊಡ್ತಾಯಿದ್ದೀವಿ. ಏನಂದರೆ ಅದು ಕೊಡೋದ್ರಿಂದ ನಾವು ಕೊಟ್ಟಿರೋ ಲಾಗೋಡು ಅಥವಾ ಅದರಲ್ಲಿರೋ ಭೂಮಿಯಲ್ಲಿರೋ ಅಂಶಗಳೆಲ್ಲ ಎತ್ಕೊಡ್ತದೆ. ಯಾರ್ಯಾರೋ ಏನೇನೋ ಕಂಪ್ನಿಗಳು ಲೇಬಲ್ ಹಾಕಿ ಬಿಡ್ತಾಯಿದ್ದಾರೆ ಔಷಧಿಗಳು. ನಾವು ಲೇಬಲ್ ಇಲ್ದಿರೇ ಮಾಡಿರೋಂಥ ಔಷಧಿಗಳು ಇರೋವು ಬಳಸಿದ್ದೀವಿ. ನಾವು ಜೀರೋ ಮೇಂಟೆನೆನ್ಸಲ್ಲಿ ದಾಳಿಂಬೆ ಮಾಡಿದ್ದೀವಿ. ಬ್ಲೈಟು ಐತೆ, ನಮಗೆ ಬ್ಲೈಟ್ ಅಂದರೆ ಏನಂತ ಗೊತ್ತಿಲ್ಲ, ನಮ್ಮ ತೋಟದಲ್ಲಿ ಬ್ಲೈಟ್ ಐತೆ ಆಲ್ರೆಡಿ. ಬಟ್ ಏನಂದರೆ ಅದಕ್ಕೆ ಸ್ಪ್ರೇಗಳು ಇದ್ದಾವೆ, ಮೇಂಟೈನ್ ಮಾಡ್ಕೊಂಬಂದು ಅಂತ ಕೆಲವರು ಮಾಡಿರೋರು ಬಂದು ಹೇಳಿದ ಮೇಲೆ ಧೈರ್ಯ ಬಂದು ಈಗ ಮಧ್ಯೆ ಇಂಟರ್ವಲ್ ಕ್ರಾಪ್ಗಳೆಲ್ಲ ಸ್ಟಾಪ್ ಮಾಡಿ, ಆದರೂ ಈಗ ತಿರ್ಗಾ ಮತ್ತೆ ದಾಳಿಂಬೆ ನನಗೆ ಗ್ಯಾರಂಟಿ ಇಲ್ಲ ಅಂದ್ಕೊಂಡು ಪಪಾಯಿ ಕೂಡ ಹಾಕಿದ್ದೀನಿ. ಈಗ ಒಂದು ಡ್ರಂಚಿಂಗ್ ಪಪಾಯಿಗೂ ಮಾಡಿದ್ದೀನಿ. ಒಂದು ಹಳೆ ಗಿಡ ಪಪಾಯಿಗಿತ್ತು, ಅದನ್ನು ತೋರಿಸಿದ್ದೀನಿ ಆಗಲೇ. ಅದಕ್ಕೆ ಎರಡು ಮೂರು ಡ್ರಂಚಿಂಗ್ ಆಗೈತೆ. ಮಾಡ್ಕೊಂಬೋದು, ಅತಿ ಕಡಿಮೆ ಖರ್ಚಲ್ಲಿ ಮೇಂಟೈನ್ ಮಾಡ್ಬೋದು. ಇವ್ರು ಅತಿ ಕಡಿಮೆ ಖರ್ಚಲ್ಲಿ ಜರ್ಬರ ಮೇಂಟೈನ್ ಮಾಡ್ತಾ ಇರೋದು, ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಕಡಿಮೆ ಖರ್ಚಲ್ಲಿ ಮೇಂಟೈನ್ ಮಾಡ್ತಾ ಇರೋದು. ರೇಟ್ ಇರಲಿ ಇಲ್ದಿರೇ ಇರಲಿ ಅವ್ರಿಗೆ ಹೊರೆನೇ ಆಗ್ತಾಯಿಲ್ಲ, ಮಾಡ್ಬೋದು. ನಾವು ಇವಾಗ ಇದಕ್ಕೆ ಯೂಸ್ ಮಾಡಿದ್ದೀವಿ, ಸೂಪರಾಗಿ ಒಳ್ಳೆ ರಿಸಲ್ಟ್ ಐತೆ.
ಈಗ ಒಂದು ವರ್ಷ ಮೂರು ತಿಂಗಳಲ್ಲಿ ಎಷ್ಟು ಸಲ ಕೊಟ್ಟಿದ್ದೀರಾ ಸರ್?
ಈ ಒಂದು ವರ್ಷ ಮೂರು ತಿಂಗಳಲ್ಲಿ ನಾನು ಇದಕ್ಕೆ ನಾನು ಕೊಟ್ಟಿರೋದೇ ಇನ್ನೂ ಎಷ್ಟು ಒಂದು ತ್ರೀ ಮಂತ್ಸಿಂದನೇ ಕೊಡ್ತಾ ಇರೋದು.
ಮೂರು ಸಲ.
ನನಗೆ ಐಡಿಯಾ ಇರಲಿಲ್ಲ ಮುಂಚೆಯಿಂದ, ಇದು ಬಂದಿರೋದು ಅಷ್ಟೇ. ಇದು ತ್ರೀ ಮಂತ್ಸಿಂದ ಕೊಟ್ಟ ಮೇಲೇ ಗಿಡ ಹಿಂಗಾಗಿದೆ ಈಗ ಜಾಸ್ತಿ. ಯಾಕಂದರೆ ಮುಂಚೆ ನನಗೆ ಐಡಿಯಾನೇ ಇರಲಿಲ್ಲ. ಇವ್ರು ಮಾಡ್ತಾಯಿದ್ರು, ನಾನು ನೆಗ್ಲೆಕ್ಟ್ ಮಾಡೋದು ಏನು ಕಣ ಇವೆಲ್ಲ ಅಂತ ಹೇಳೋನೆ. ಬಟ್ ಇವ್ರು ಇದು ಬಾ ನಾನು ಪಕ್ಕದಲ್ಲೇ ನೋಡ್ತಾ ಇರೋನಲ್ಲ, ಅದನ್ನು ಬಿಟ್ಟು ಬೇರೆ ಏನೂ ಬಳಸ್ತಾ ಇರಲ್ಲ ಅವರು. ಯಾಕೆ ಮಾಡಬಾರ್ದು ಅಂತೇಳ್ಬಿಟ್ಟು ಮಾಡಿರೋದು. ಈಗ ಅದನ್ನೇ ನಾನೀಗ ಇದರಲ್ಲಿ ಹೊಡೆದು ಹಣ್ಣಿಗೆ ಹೋಗ್ತೀನಿ, ಎಷ್ಟನ್ನ ಬಿಡಲಿ, ಬಟ್ ಸ್ಪ್ರೇಗೂ ತೊಗೊತೀನಿ, ಡ್ರಿಪ್ಪಾಗೂ ತೊಗೊತೀನಿ. ದಾಳಿಂಬೆಗಾಗ್ಬೋದು, ಪಪಾಯಿಗಾಗ್ಬೋದು, ಸ್ವಲ್ಪ ಹೂಕೋಸು, ಏ ಈಗ ಶಾಮಂತಿಗೆ ಎಲ್ಲವಕ್ಕೂ ಬಳಸ್ಬಿಡ್ತೀನಿ. ಈಗ ಮುಂಚೆ ಬಳಸಿಲ್ಲ, ಈಗ ಬಳಸ್ತಾ ಇರೋದು, ಮುಂದೆ ಜಾಸ್ತಿ ಬಳಸ್ತೀವಿ.
ಇದು ಸಾವಯವ ಅಂಶ ಜಾಸ್ತಿ ಇದೆ ಅದರಲ್ಲಿ.
ಹ್ಞೂ ಹ್ಞೂ ಸಾವಯವ ಅಂಶ ಇರೋದಕ್ಕೇ ಗೊಬ್ಬರಗಳನ್ನೆಲ್ಲ ಚೆನ್ನಾಗಿ ಮಲ್ಟಿಪ್ಲೈ ಮಾಡಿ ಕೊಡ್ತಾ ಇರೋದು ಅದು.
ಹ್ಞೂ ಹ್ಞೂ ಅಂದರೆ ನಿಮಗೆ ಈ ದಾಳಿಂಬೆ ತೋಟ ನೋಡಿದಾಗ ಡೆವಲಪ್ಮೆಂಟ್ ಪ್ರಕಾರ ಒಂದು ವರ್ಷ ಮೂರು ತಿಂಗಳಲ್ಲಿ ಖುಷಿ ಅನಿಸಿದೆಯಾ ಸರ್ ಇಷ್ಟು ಡೆವಲಪ್ಮೆಂಟ್?
ಹ್ಞೂ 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 ಅಂದರೆ ನನಗೆ ಖುಷಿ ಅಂದರೆ ಈ ಜನ ನಾನು ಬೇರೆ ನೋಡ್ತೀನಲ್ಲ ಯೂಟ್ಯೂಬಲ್ಲೆಲ್ಲ, ಅವ್ರು ಅದೇ ಕೆಲಸವಾಗಿ ಅದನ್ನೇ ಮಾಡ್ತಾಯಿರ್ತಾರೆ, ನಾವು ಅದೇ ಕೆಲಸವಾಗಿ ಇದನ್ನು ಮಾಡಲಿಲ್ಲ.
ಹ್ಞೂ
ಬಟ್ ನನಗೆ ಡಬಲ್ ಖುಷಿ, ಯಾಕಂದರೆ ನಾನು ಇದ್ರ ಮಧ್ಯೆ ಬೇಜಾನ್ ಬೆಳೆ ಬೆಳೆದ್ಬಿಟ್ಟಿದ್ದೀನಿ.
ಹ್ಞೂ
ವರ್ಷ ಎರಡು ತಿಂಗ್ಳಿಗೆ ನಾಲ್ಕು ಬೆಳೆ ಬೆಳೆದಿದ್ದೀನಿ ಅಂದರೆ ನಾನು ಮಾಮೂಲಿ ಬೆಳೆನೇ ಬೆಳೆದಿದ್ದೀನಿ. ಇದು ಸೆಂಟ್ರಲ್ ಬಂದಿರೋದು ಎಕ್ಸ್ಟ್ರಾ ಪ್ರಾಡಕ್ಟ್. ಇದು ಎಕ್ಸ್ಟ್ರಾ ಪ್ರಾಡಕ್ಟು ನಾನು ಮಧ್ಯೆ ಮಾಡಿರೋದಲ್ಲ, ಇದೇ ಎಕ್ಸ್ಟ್ರಾ ಪ್ರಾಡಕ್ಟು.
ಹ್ಞೂ ಹ್ಞೂ
ಈಗ ಮಾತ್ರ ಇದು ಗೊಬ್ಬರ ಸಪ್ರೇಟಾಗಿ ಕೊಟ್ಟು ಸಪ್ರೇಟಾಗಿ ಇನ್ಲೈನರ್ ಇದ್ದಿದ್ದನ್ನೆಲ್ಲ ಲ್ಯಾಟ್ರನ್ ಹಾಕ್ಸಿ ಈಗ ಈ ಥರಲ್ಲಿ ಇನ್ಮೇಲಿಂದ ಸ್ಪ್ರೇ ಫಂಗಿಸೈಡ್ಸು ಮತ್ತು ಇನ್ಮೇಲಿಂದ ಏನು ತ್ರಿಪ್ಸಿಗೆ ಇದುವರೆಗೂ ಒಂದು ತ್ರಿಪ್ಸಿಗೆ ಔಷಧಿ ಹೊಡೆದಿಲ್ಲ ನಾನು.
ಹ್ಞೂ
ಈಗೇನು ಕಟಿಂಗ್ ಕೊಟ್ಟು ಹೊಸ ಶೂಟ್ಸ್ ಬರ್ತವೆ, ಅಲ್ಲಿಂದ ನಾನು ಅದಕ್ಕೆ ಸ್ಪ್ರೇ ತಗೊತೀನಿ. ಇದಕ್ಕೆ ನನಗೆ ನಮ್ಮ ದೇವನಹಳ್ಳಿ ಹತ್ರ ಸೊನ್ನೆ ಎರಪನಹಳ್ಳಿ ಅಂತ ಬರ್ತದೆ, ಆ ಲೋಕೇಶು ನನಗೆ ಹೇಳಿದ್ರು ಅವರು, ಅಣ್ಣ ಇದ್ರಲ್ಲಿ ಹೊಡೆದ್ಮೇಲೆ ಸ್ಪ್ರೇ ಸ್ಟಾರ್ಟ್ ಮಾಡಿರಿ, ಮುಂಚೆಯಿಂದ ಅತಿಯಾಗಿ ಸೇವೆ ಅದಕ್ಕೇನು ಅವಶ್ಯಕತೆ ಇಲ್ಲ, ಅದು ಕಾಡು ಜಾತಿ ಅಂತ ಹೇಳಿದ್ರು.
ಹ್ಞೂ
ನಾವು ಅದನ್ನು ಒಂದು ಖುಷಿಯಾಗಿ ನಾನು ತೆಗೆದುಬಿಡ್ಬೇಕಂತ ಮಾಡಿದ್ದೆ ಇದನ್ನ.
ಹ್ಞೂ
ಚಿಲ್ಲರೆ ಬೆಳೆಗೆ ದುಡ್ಡು ಮಾಡ್ಕೊಳೋಣ, ಇವೆಲ್ಲ ಆಗಲ್ಲ, ಸುಮ್ಮನೆ ಅದೇನೋ ಆಗುತ್ತದೆ, ರೋಗ ಬಂದ್ಬಿಡ್ತದೆ ಅಂತ. ಬಟ್ ಎಲ್ಲ ರೋಗಕ್ಕೂ ಔಷಧಿ ಆಯ್ತಂತೆ.
ಹ್ಞೂ
ನಮಗೇನು ಎ ಗ್ರೇಡ್ ಬೆಳೆ ಬರೋದು ಬೇಡ, ಬಿ ಗ್ರೇಡೇ ಬೆಳೆದ್ಬಿಡೋಣ ಫಸ್ಟ್ನೇ ಸತಿ. ನೆಕ್ಸ್ಟ್ ಕ್ರಾಪ್ಗೆ ಎ ಗ್ರೇಡೇ ತೆಕ್ಕೊಂತೀವಿ. ತಿರ್ಗಿ ಐಟಮ್ಗಳು ನಮಗೆ ಸಖತ್ ಈಸಿ ಐಟಮ್ಗಳು ಸಿಗ್ತಾವಲ್ಲ, ಮಾಡೋದು ಬಿಟ್ರೆ ಏನಾಗಬೇಕಾಗಿದೆ. ಒಂದು ವರ್ಷ ಎರಡು ತಿಂಗಳು ಗಿಡ ಇದು, ಈಗ ಇದ್ರಲ್ಲಿ ಹೊಡಿತೀವಿ ಇನ್ನು ಮುಂದಿನ ತಿಂಗಳಿಗೆ. ಇನ್ನು ಇದಕ್ಕಿಂತ ಡೆವಲಪ್ಮೆಂಟ್ ಏನು ಜಾಸ್ತಿ ಏನು ಬೇರೆಯವರೆಲ್ಲ ಮಾಡಿಲ್ಲ, ನನ್ನ ಬ್ಯಾಚಲ್ಲಿ ನಾನು ನೋಡಿದ್ದೀನಿ.
ಈ ಗಿಡಕ್ಕೆ ನಾವು ಬರೀ ಒಂದು ತಿಂಗಳು ಗಿಡ ಇದು. ಈ ಗಿಡಕ್ಕೆ ನಾವು ಕೊಟ್ಟಿರೋ ಆರ್ಗಾನಿಕ್ ಡಬ್ಲ್ಯೂ ಡಿ ಸಿಯಿಂದ ಮಾಡಿರೋಂಥ ಟಾನಿಕ್ಕು. ಆ ಟಾನಿಕ್ನ ಇವರು ಸ್ಪ್ರೇ ಕೊಟ್ಟರು ಮತ್ತು ವಾಟರ್ ಸಾಲ್ಯುಬಲ್ಲು ಮಾಡಿದ್ರು.
ಹ್ಞೂ
ಎರಡೂ ಮಾಡಿರೋದ್ರಿಂದ ಈ ಗಿಡ ಇವತ್ತು ಬರೀ ಒಂದು ತಿಂಗಳಲ್ಲೇ ಇಷ್ಟುದ್ದ ಇಷ್ಟು ದಪ್ಪ ಇದೆ. ಪ್ರತಿ ಗಿಡನೂ ಹಾಗೇ ಇದೆ ನೋಡಿ ಬೇಕಿದ್ರೆ. ಇದರಲ್ಲಿ ಮಂಚಿಗೆ ಮಾಡಿ ಪಪಾಯಿ ಮತ್ತು ದಾಳಿಂಬೆ ಎರಡನ್ನೂ ಮಾಡಿದ್ದೀವಿ. ಎರಡಕ್ಕೂ ಕೂಡ ವಾಟರ್ ಸಾಲ್ಯುಬಲ್ ಹೋಗಿದೆ. ಬರೀ ಒಂದೇ ತಿಂಗಳಲ್ಲಿ ಈ ಮಟ್ಟಕ್ಕಿದೆ ಈ ಗಿಡ.
ಎಷ್ಟು ತಿಂಗಳಾದಮೇಲೆ ಫಸಲು ಸ್ಟಾರ್ಟ್ ಆಗುತ್ತೆ ಸರ್ ಈ?
ಇದು ಈಗ ಮೂರು ಮೂರನೇ ತಿಂಗಳಿಗೆ ಇದು ನಿಮಗೆ ಗ್ರೀನ್ ಕಿತ್ತಾಕ್ಬೋದು, ಕಾಯಿ ಗ್ರೀನ್ ಕಾಯಿ ಕಿತ್ತಾಕ್ಬೋದು.
ಹ್ಞೂ
ಮತ್ತು ಇನ್ನೆರಡು ತಿಂಗಳಲ್ಲಿ ನಿಮ್ಗೆ ಅದು ಗ್ರೀನ್ ಕಾಯಿಗೆ ಬಂದ್ಬಿಡುತ್ತೆ.
ಹ್ಞೂ
ಅಷ್ಟು ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ. ಡಬ್ಲ್ಯೂ ಒ ಡಿ ಸಿ ಇಂದ ಮಾಡಿರೋಂಥ ಟಾನಿಕ್ ಇದು.
ಹಾಂ
ಈ ಟಾನಿಕ್ ಬಂದ್ಬಿಟ್ಟು ನಾವು ಒಂದು ಹದಿನೈದು ದಿವಸ ತಿಂಗ್ಳುಗಟ್ಟಲೆ ಅದಕ್ಕೆ ನಮ್ಮ ಎಲ್ಲ ಏನೇನು ಬೇಕಿತ್ತಲ್ಲ ನಮಗೆ ಮೂಲ ಸಾಮ ಸಾಮಗ್ರಿಗಳು ಅವನ್ನೆಲ್ಲ ಹಾಕಿ ಕಲಸಿ ಟೈಮ್ ತಗೊಂಡಿರ್ತೀವಿ ಅಷ್ಟೇ. ಒಂದು ಹದಿನೈದು ಇಪ್ಪತ್ತು ದಿವಸ ಅದನ್ನು ಆ ಒಂದು ಇದನ್ನು ರೆಡಿ ಮಾಡ್ಕೊಂಡಿರ್ತೀವಿ. ಅದನ್ನು ನಾವು ಸ್ಪ್ರೇ ಕೊಟ್ಟರು ಸರಿ, ವಾಟರ್ ಸಾಲ್ಯುಬಲ್ ಮಾಡಿದ್ರು ಸರಿ, ಗಿಡ ಇಷ್ಟು ಹೆಲ್ದಿಯಾಗಿ ಈ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಜರ್ಬರ ಬೆಳೆ ಅಂದರೆ ನಾವು ಮಾಡ್ದಾಗಿಂದ ತೃಪ್ತಿ ತಂದಿದೆ ಅಂತ ಹೇಳೋಕ್ಕೆ ಆಗಲ್ಲ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಕಾಸ್ಟ್ ಬಿದ್ದೋಗ್ಬಿಡ್ತಲ್ಲ.
ಹ್ಞೂ
ಜರ್ಬರ ಮಾಡುವಾಗ ಅದ್ರದ್ದು ಚೆನ್ನಾಗಿತ್ತು ಬೂಮು, ಏನು ಹಿಂದೆ ಮಾಡ್ತಿದ್ರಲ್ಲ ಅವಾಗೆಲ್ಲನೂ ರೇಟ್ಗಳು ಚೆನ್ನಾಗಿತ್ತು.
ಹ್ಞೂ
ಇವಾಗ ಏನಾಗೈತೆ, ಎಲ್ಲ ಆ ಬೇರೆ ಬೇರೆ ಥರದ್ದು ಅದೇ ಪ್ಲಾಸ್ಟಿಕ್ ಅದು ಇದು ಬಂದಿರುತ್ತೆ. ಜರ್ಬರ ಐಟಮ್ ಹೋಗ್ತಾ ಇಲ್ಲ ಹೋಗ್ತಾ ಇಲ್ಲ ಬರೀ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಎಲ್ಲ ಹೋದರೆ ಏನು ವರ್ತ್ ದುಡ್ಡು ಲಾಭದಾಯಕ ಅಂತ ಆಗ್ತದೆ ಅಂತ ಹೇಳಕ್ಕೆ ಬರೋಲ್ಲ.
ಹ್ಞೂ ಹೌದು.
ಲಾಭದಾಯಕ ಏನು ಆಗಲ್ಲ. ಯಾಕಂತೇಳಿದ್ರೆ ಹಂಗೆ ಲಾಭದಾಯಕ ಆಗೋದಾಗಿದ್ದಿದ್ರೆ ಜರ್ಬರ ನೂರು ನೂರೈವತ್ತು ಹಿಂಗೆ ರೇಟ್ ಹೋಗ್ಬೇಕಿತ್ತು ರೈತನಿಗೆ ಲಾಭ ಆಗ್ಬೇಕು ಅಂದರೆ.
ಹ್ಞೂ
ಇದು ನಿಮಗೆ ಲಾಭದಾಯಕ ಏನಾಗ್ತಾ ಇಲ್ಲ. ಬಟ್ ನಾವು ಈ ಪೆಸ್ಟಿಸೈಡು ಮತ್ತು ಈ ಆರ್ಗ್ಯಾನಿಕ್ ಇದು ಮಾಡ್ಕೊಂಡು ಉಳ್ಸ್ಕೊಂಡಿರ್ಬೋದು ಅಷ್ಟೇ. ಬಟ್ ಆದರೆ ಇದರಲ್ಲಿ ಬರ್ತಾರ ಲಾಭ ಲಾಭ ಅಂಶ ಏನು ಕಮ್ಮಿನೇ ಇಲ್ಲ, ಲಾಭ ಇಲ್ಲ.
ಹ್ಞೂ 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 ಇನ್ನು ಫ್ಯೂಚರಲ್ಲಿ ಜರ್ಬರ ಮಾಡಬೇಕಂದ್ರೆ ಬೇಡ ಅಂತೀರಾ?
ಜರ್ಬರ ಎಲ್ಲ ಈಗ ಅಲಂಕಾರಿಕ ಏನು ಹೂವು ಬೆಳೆಗಳವಲ್ಲ, ಇವನ್ನ ಮಾಡಬೇಕಿದ್ರೆ ಮೊದಲು ನಮಗೂ ಆಚೆ ಕಡೆ ಏನು ಈ ಚೀನಾದವ್ರದ್ದು ಇವು ಬಂದವಲ್ಲ, ಅದನ್ನು ಇದು ಮಾಡಿ ಬ್ಯಾನ್ ಮಾಡಬೇಕು.
ಹ್ಞೂ ಹ್ಞೂ
ಅದನ್ನು ಬ್ಯಾನ್ ಮಾಡಿದ್ರೆ ಮಾತ್ರ ಮಾಡಬೇಕು, ಇಲ್ಲಾಂದ್ರೆ ಹೆಂಗೆ ಮಾಡ್ತೀರಾ?
ಅಂದರೆ ಪ್ಲಾಸ್ಟಿಕ್ ಹೂವನ
ಪ್ಲಾಸ್ಟಿಕ್ ಹೂವು ಬ್ಯಾನ್ ಮಾಡಿದ್ರೆ ಮಾತ್ರ ಅಲಂಕಾರಿಕ ಹೂವುಗಳ್ನ ನಾವು ಪಾಲಿಹೌಸಲ್ಲಿ ಬೆಳಿಬೋದು, ಇಲ್ಲಾಂದರೆ ಬೆಳೆಯೋಂಥ ಅವಶ್ಯಕತೆ ಬರೋದೇ ಇಲ್ಲ.
ಪ್ರೆಸೆಂಟ್ ಮಾರ್ಕೆಟಲ್ಲಿ ಜರ್ಬರಾಗೆ ಬೆಲೆನೇ ಇಲ್ಲ.
ಜರ್ಬರ ಬೆಲೆನೇ ಇಲ್ಲ, ಬೆಲೆನೇ ಇಲ್ಲ.
ಓಕೆ, ಏನಂದರೆ ನೀವು ಸಾವಯವ ಇದ್ರಲ್ಲಿ ಮಾಡಿ ಸ್ವಲ್ಪ ಖರ್ಚು ಕಡಿಮೆ ಮಾಡ್ಕೊಂಡಿದ್ದೀರ.
ಅದು ಖರ್ಚು ಕಮ್ಮಿ ಮಾಡಿರ್ಬೋದು ಅಷ್ಟೇ, ನಾವು ಖರ್ಚು ಕಮ್ಮಿ ಮಾಡ್ಕೊಂಡು ಬೆಳೀತಾ ಇರ್ಬೋದು, ಚೆನ್ನಾಗಿ ಬಂದಿರ್ಬೋದು.
ಹೌದು.
ಬಟ್ ಆದರೆ ಲಾಭಾಂಶ ಇಲ್ಲ.
ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya ಚಾನಲ್ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು sir.
Okay sir, thank you sir.